ಹಾಯ್ ಹಲೋ ಎಲ್ಲರೂ ಕೂಡ ನಮಸ್ಕಾರ. ನಾನು ನಿಮ್ಮ ಫ್ರೆಂಡ್. ಕಳೆದ ಒಂದು ವಿಡಿಯೋದಲ್ಲಿ ಸಾವಿರದ ಸಂಭ್ರಮ 1072 ವಿದ್ಯಾರ್ಥಿಗಳು ಕಂಪ್ಲೀಟ್ ಆದರು. ಈ ಒಂದು ಸಂಭ್ರಮವನ್ನ ಆಚರಿಸೋಣ. ಸುಮ್ಮನೆ ದುಡ್ಡನ್ನ ಸಂಭ್ರಮದ ಮೇಲೆ ಖರ್ಚು ಮಾಡೋದಕ್ಕಿಂತ ವಿದ್ಯಾರ್ಥಿಗಳಿಗೆ ಏನಾದರೂ ಉಪಯೋಗ ಆಗ್ತಕ್ಕಂಥ ಒಂದು ಕೆಲಸವನ್ನು ಮಾಡೋಣ ಅಂತ ಹೇಳಿದ್ದೆ. ತಮ್ಗೇನು ಐಡಿಯಾ ಬರುತ್ತೆ ಅದನ್ನು ಕೊಡಿ ಅಂತ ಹೇಳಿದ್ದೆ. ಸೊ ಅನೇಕ ವಿದ್ಯಾರ್ಥಿಗಳು ಅನೇಕ ಐಡಿಯಾಗಳನ್ನು ಕೊಟ್ಟಿದ್ದಾರೆ. ಸೊ ಫಾರ್ ಎಕ್ಸಾಂಪಲ್, ಅವ್ರು ಕೊಟ್ಟಿರ್ತಕ್ಕಂತಹ ಐಡಿಯಾವನ್ನು ತೆಗೆದುಕೊಂಡು ನಾನೊಂದಷ್ಟು ವಿದ್ಯಾರ್ಥಿಗಳಿಗೆ ಗಿಫ್ಟನ್ನು ಕೊಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದೇನು ಗಿಫ್ಟು ಅಂತಂದ್ರೆ, ಕೆಲವರು ಹೇಳಿದ್ದಾರೆ ಸರ್ ಕ್ಲಾಸಸ್ ಫ್ರೀಯಾಗಿ ಕೊಡಿ, ಯಾವುದಾದ್ರೂ ಒಂದು ಸಬ್ಜೆಕ್ಟ್ನ ತರಗತಿಯನ್ನು ಫ್ರೀಯಾಗಿ ಕೊಡಿ ಅಂತೇಳಿ ಕೆಲವರು ಹೇಳಿದ್ದಾರೆ. ಕೆಲವರು ಏನು ಹೇಳಿದ್ದಾರೆ, ಸರ್ ದುಡ್ಡು ಕೊಟ್ರೆ ಯೂಸ್ ಆ ಒಂದು ಕ್ಷಣಕ್ಕೆ ಯೂಸ್ ಆಗುತ್ತೆ ಅಷ್ಟೇ, ನಂತರ ಅವರು ಮರ್ತೋಗ್ಬಿಡ್ತಾರೆ, ಅವ್ರಿಗೆ ವಿದ್ಯೆಯನ್ನ ಕೊಡಿ ಅಂತೇಳಿ ಕೆಲವರು ಕಮೆಂಟ್ ಮಾಡಿದ್ದಾರೆ. ತಾವು ಕಮೆಂಟನ್ನು ಡಿಸ್ಪ್ಲೇ ನೋಡ್ತಾ ಇರ್ಬೋದು. ಸೊ ಇನ್ನ ಕೆಲವರು ಏನು ಹೇಳಿದ್ದಾರೆ ಅಂದ್ರೆ, ಸರ್ ಯೂಟ್ಯೂಬಲ್ಲೂ ಕೂಡ ನೀವೇನು ಕ್ವಶನ್ಸ್ ಅನ್ನ ಮಾಡ್ತಾ ಇರಲ್ಲ, ಅದನ್ನ ಕಂಟಿನ್ಯೂ ಮಾಡಿ ಸರ್, ಚೆನ್ನಾಗಿದೆ, ಚೆನ್ನಾಗಿ ಅರ್ಥ ಆಗ್ತಾ ಇದೆ ಅಂತೇಳಿ ಕೆಲವೊಂದಿಷ್ಟು ಜನ ಹೇಳಿದ್ದಾರೆ. ಇನ್ನೊಂದು ಕೆಲವೊಂದಿಷ್ಟು ಜನ ಸರ್ ಟೆಸ್ಟ್ ಸೀರೀಸ್ ಪ್ರೈಸ್ ಕಡಿಮೆ ಮಾಡಿ, ಈಗ ಆಲ್ರೆಡಿ ನಾನು ಕೊಡ್ತಿರೋದೇ ಕಡಿಮೆ ಪ್ರೈಸ್ಗೆ, ಅದಕ್ಕಿನ್ನ ಕಡಿಮೆ ಮಾಡಿ ಅಂತ ಹೇಳಿ ಕೆಲವರು ಹೇಳಿದ್ದಾರೆ. ಇನ್ನು ಅನೇಕರು ಏನೇನೇನನ್ನು ಕೇಳಿದ್ದಾರೆ. ನನಗೆ ಈ ಎಲ್ಲರೂ ಏನ್ ಕೇಳಿದಾರಲ್ಲ ಇದನ್ನ ಕೊಡದೇ ಇರಲಿಕ್ಕೆ ಮನಸ್ಸಿಲ್ಲ, ಸೊ ಕೊಡ್ಲೇಬೇಕು ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ನಿಮಗೆ ಮೂರು ಹಂತದಲ್ಲಿ ಗಿಫ್ಟನ್ನು ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋದಲ್ಲಿ ಒಂದು ಗಿಫ್ಟ್ ಕೊಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಗಿಫ್ಟ್ ಕೊಡ್ತೀನಿ, ತದನಂತರ ಇನ್ನೊಂದು ವಿಡಿಯೋದಲ್ಲಿ ಒಂದು ಗಿಫ್ಟನ್ನು ಕೊಡ್ತಾ ಹೋಗ್ತೀನಿ. ಆ ಮೂರು ಗಿಫ್ಟು ಯಾವಾಗ ಕೊಡ್ತೀನಿ ಅಂತ ಕೂಡ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಅಂಡ್ ತಮಗೊಂದು ಕೋರಿಕೆ ಏನು ಅಂದ್ರೆ, ದಯವಿಟ್ಟು ಈ ಗಿಫ್ಟು ಸರ್ ಕೊಡ್ತಿದ್ದಾರೆ, ನಾವು ಒಬ್ಬನಿಗೆ ಸಿಕ್ಕಿದ್ರೆ ಸಾಕು, ಈ ಮನೋಭಾವವನ್ನು ಬಿಡಿ, ನಾನೇ ಕೊಡ್ತಾ ಇದ್ದೀನಲ್ವಾ. ಸೊ ಬೇರೆಯವ್ರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಕರ್ನಾಟಕದಲ್ಲಿರ್ತಕ್ಕಂಥ ಫೈನಾನ್ಷಿಯಲಿ ತೊಂದರೆ ಇರೋರಿಗೆ ಅಥವಾ ಅನೇಕ ರೀತಿಯಲ್ಲಿ ರೈತ ಕುಟುಂಬದವ್ರು ಇರ್ತಾರೆ, ಒಂದು 500 ಕೊಡೋಕ್ಕಾಗಲ್ಲ, ಅಂತಹ ವಿದ್ಯಾರ್ಥಿಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಅವ್ರಿಗೂ ಯೂಟಿಲೈಸ್ ಆಗಲಿ. ಆಮೇಲೆ ನಾನು ಮಾತ್ರ ತೆಗೆದುಕೊಂಡಿದ್ದೀನಿ ಕ್ಲಾಸನ್ನು, ಬೇರೆಯವ್ರು ತೆಗೆದುಕೊಳ್ಳೋದು ಬೇಡ ಅಂತಕ್ಕಂಥ ಮನೋಭಾವ ಬೇಡ. ಯಾಕಂದರೆ ನನ್ನ ಫ್ರೆಂಡ್ ಒಬ್ರು ಕಾಲ್ ಮಾಡಿದ್ರು, ಸರ್ ನಿಮ್ಮ ಹತ್ರ ಮಾತಾಡ್ತಿರೋದು ತುಂಬ ಖುಷಿ ಆಗ್ತಿದೆ ಸರ್, ಸಖತ್ತಾಗಿ ಕ್ಲಾಸ್ ನಡೀತಾ ಇದೆ ಸರ್, ನಾನು ನಿಮ್ಗೆ ಏನು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಸರ್, ಅದು ಇದು ಹೇಳ್ತಾ ಇದ್ರು. ನೋಡಮ್ಮ ನಿಂಗೆ ಖುಷಿ ಆಗ್ತಿದೆಯಲ್ವಾ, ಕ್ಲಾಸ್ ಚೆನ್ನಾಗಿದೆ ಅನ್ಸಿದೆಯಲ್ವಾ, ನಿಮ್ಮ ಫ್ರೆಂಡ್ಗೂ ಸಜೆಸ್ಟ್ ಮಾಡಮ್ಮ, ಅವ್ರಿಗೂ ಯೂಸ್ ಆಗಲಿ ಅಂದರೆ. ಸರ್ ನನಗೆ ಸ್ವಲ್ಪ ಇದರಲ್ಲಿ ಪೊಸೆಸಿವ್ನೆಸ್ ಜಾಸ್ತಿ ಸರ್, ನೀವು ಸಖತ್ತಾಗಿ ಕ್ಲಾಸ್ ಮಾಡ್ತೀರಾ, ನಾನು ಮಾತ್ರ ಕೇಳಬೇಕು ಸರ್ ಅಂತ ಹೇಳಿ ಹೇಳ್ತಾ ಇದ್ರು ಒಬ್ಬ ವಿದ್ಯಾರ್ಥಿನಿ. ಆ ರೀತಿ ಮಾಡಬೇಡಿ, ಓಕೆನಾ? ಸೊ ಏನು ಸರ್ಪ್ರೈಸ್ ಅಂದರೆ, ನನಗೊತ್ತು ಬಹುತೇಕ UPSC ವಿದ್ಯಾರ್ಥಿಗಳು ಓಕೆ, ಒಂದು 80 ಒಂದು 70% ಎಕನಾಮಿಕ್ ಕ್ಲಾರಿಟಿ ಇರುತ್ತೆ.
ಕೆಲವರಿಗೆ UPSCಗೆ 70% ಕ್ಲಾರಿಟಿ ಇರುತ್ತೆ. ಇದನ್ನು ಬಿಟ್ಟರೆ ಈ KPSC ಮತ್ತು PSI ಓದ್ತಕ್ಕಂಥ ವಿದ್ಯಾರ್ಥಿಗಳು ಏನಿದ್ದೀರಲ್ವಾ, ನಿಮಗೆ ಎಕನಾಮಿಕ್ ಸಬ್ಜೆಕ್ಟ್ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇರಲ್ಲ ಅಂಡ್ ಆ ಸಬ್ಜೆಕ್ಟನ್ನು ಸ್ಕಿಪ್ ಮಾಡ್ತೀರಾ. ಸೊ ನನ್ನ ಕಡೆಯಿಂದ ಈ ಎಕನಾಮಿ ಸಬ್ಜೆಕ್ಟನ್ನು ಕಂಪ್ಲೀಟ್ 29 ಚಾಪ್ಟರ್ ಇದೆ, ತುಂಬ ಚೆನ್ನಾಗಿದೆ. ನಮ್ಮ ಮೊನ್ನೆ ನಡೆದಂತಹ 2025 UPSCಲಿ ಪ್ರಿಲಿಮ್ಸ್ ಕ್ಲಿಯರ್ ಮಾಡಿ ಮೇನ್ಸ್ ಬರ್ತಿದ್ದಾರೆ ನಮ್ಮ ಸ್ಟೂಡೆಂಟ್ ಭುವನ ಅಂತ ಹೇಳಿ. ಅವರು ಎಕನಾಮಿ ಔಟ್ ಆಫ್ ಔಟ್, ಒಂದು ರಾಂಗ್ ಮಾಡಿಲ್ಲ ನಮ್ಮ ಸ್ಟೂಡೆಂಟ್ ಅವರು. ಆ ಥರ ಇರ್ತದೆ. 29 ಚಾಪ್ಟರ್ ಇರ್ತಕ್ಕಂಥ ಮೈಕ್ರೋ ಮತ್ತು ಮ್ಯಾಕ್ರೋ ಎರಡೂ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಇದೆ, ತುಂಬ ಚೆನ್ನಾಗಿದೆ. With PYQ previous year question paper ಇದೆ. ಕಷ್ಟಪಟ್ಟು ಮಾಡಿರ್ತಕ್ಕಂಥದ್ದು, ಅದನ್ನ ಫ್ರೀಯಾಗಿ ಕೊಡೋಣ ಅಂತ. ಅದು ಯೂಶಲಿ 499 ಇದೆ ಅದರ ಪ್ರೈಸು, 499. ನೆಕ್ಸ್ಟ್ ಅದಕ್ಕೆ ಯಾರು ಆಪ್ ಅವರು ಆಪ್ ಕಮಿಷನ್ ಅಂತೇಳಿ ಒಂದು 38 ರುಪೀಸ್ ಹಾಕ್ತಾರೆ ಇಷ್ಟು. ಸೊ ನನಗೆ 499 ಏನು ಬರ್ತಿತ್ತು, ಅದರಲ್ಲೂ ಕೂಡ ಆಪ್ ಕಮಿಷನ್ ತಗೊಳ್ಳೋರು ಮತ್ತೆ ಟ್ಯಾಕ್ಸ್ ಹೋಗೋದು ಬಿಡಿ. ಈಗ ನನಗೆ ಈ ಅಮೌಂಟಲ್ಲಿ ಒಂದು ರೂಪಾಯಿನೂ ಬೇಡ, ಕಂಪ್ಲೀಟ್ಲಿ ಫ್ರೀ ಕೊಡ್ತೀನಿ. ತಾವೇನು ಮಾಡಬೇಕು ಅಂದರೆ ಆ ಆಪನ್ನು ಡೌನ್ಲೋಡ್ ಮಾಡ್ಕೋಬೇಕು. Prem's Classes ಆಪನ್ನು ಡೌನ್ಲೋಡ್ ಮಾಡಿ 499 ಅಂತೇಳಿ ಒಂದು ಎಕನಾಮಿಕ್ ಕೋರ್ಸ್ ಇರುತ್ತೆ. Prem's Classes ಡೌನ್ಲೋಡ್ ಮಾಡಿದ ನಂತರ ಆಲ್ ಕೋರ್ಸ್ಗಾದರೂ ಹೋಗಿ ಮೇನ್ ಮೆನುನಲ್ಲಿ ಡೌನ್ಲೋಡ್ ಮಾಡಿ, ನಿಮ್ಮ ಅದರ್ ಮೆಥಡ್ ಅಂತ ಇರ್ತದೆ ಅದನ್ನು ಯೂಸ್ ಮಾಡಿ, ನಿಮ್ಮ ನಂಬರ್ ಹಾಕಿ ಲಾಗಿನ್ ಆಗಬೇಕು. ಲಾಗಿನ್ ಆದ ನಂತರ ಅಲ್ಲಿ ನೋಡಿ ಲಾಗಿನ್ ವಿತ್ ವಾಟ್ಸಪ್ ಅಂತ ಇರುತ್ತೆ, ಅದು ಬಳಸಬೇಡಿ. ಲಾಗಿನ್ ವಿತ್ ಅನದರ್ ಮೆಥಡ್ ಅಂತ ಕೆಳಗಡೆ ಇರುತ್ತೆ, ಅದನ್ನು ಬಳಸಿ ನಿಮ್ಮ ನಂಬರ್ ಹಾಕಿ ಲಾಗಿನ್ ಆಗಿ ನಿಮ್ಮ ನೇಮನ್ನು ಹಾಕಿ, ನಂತರ ನಿಮಗೆ ಬೇಕಾಗಿರ್ತಕ್ಕಂತಹ ನಿಮ್ಮ ಇಮೇಲನ್ನು ಹಾಕಿ, ನೆಕ್ಸ್ಟ್ ಮೇನ್ ಮೆನು ಬಂದರೆ ಆಲ್ ಕೋರ್ಸಸ್ ಅಂತ ಇರುತ್ತೆ, ಅಲ್ಲಿಗಾದ್ರೂ ಹೋಗಿ. ಇಲ್ಲ ಸರ್ ಅಂದರೆ ಲೈವ್ ಕೋರ್ಸಸ್ ಇರುತ್ತೆ, ಅಲ್ಲಿಗಾದ್ರೂ ಹೋಗಿ, ಅಥವಾ Prem sir ಕೋರ್ಸಸ್ ಅಂತ ಇರುತ್ತೆ, ಅಲ್ಲಿಗಾದ್ರೂ ಹೋಗಿ, ಎಲ್ಲಾದ್ರೂ ಹೋಗಿ ಎಕನಾಮಿಕ್ ಕ್ಲಾಸ್ ಸಿಗುತ್ತೆ. ಓಕೆನಾ? ಅದನ್ನು ಕ್ಲಿಕ್ ಮಾಡಿ ಎಕನಾಮಿ ಓಪನ್ ಆಗುತ್ತೆ ಕ್ಲಾಸು. ನೆಕ್ಸ್ಟ್ ಕೆಳಗಡೆ ಸ್ಕ್ರೋಲ್ ಮಾಡಿ, ಸ್ಕ್ರೋಲ್ ಮಾಡಿದಾಗ ಅಲ್ಲಿ ಡಿಸ್ಕೌಂಟ್ ಇರುತ್ತೆ 499, 500 ರೂಪಾಯಿನೂ ನಾನು ನಿಮಗೆ ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ. ಅದನ್ನು ಅಪ್ಲೈ ಮಾಡಿ. ಅಪ್ಲೈ ಮಾಡಿದ್ರೆ ಒಂದು ರೂಪಾಯಿನೂ ಫೀಸ್ ಇರಲ್ಲ. ಓಕೆನಾ? ಆಪ್ ಅವ್ರೇನೋ 34, 38 ರೂಪಾಯಿನೂ ಆಪ್ ಕಮಿಷನ್ ಕೇಳ್ತಾರೆ, ಅವ್ರದ್ದೊಂದು ಪೇ ಮಾಡ್ಕೊಳ್ಳಿ, ನನಗೆ ಒಂದು ರೂಪಾಯಿನೂ ಪೇ ಮಾಡಬೇಡಿ. ಆ 30 ರೂಪಾಯಿ, 34 ರೂಪಾಯಿ ಅಥವಾ 38 ಸಮಥಿಂಗ್ ಅಥವಾ 20 ರೂಪಾಯಿನೋ ಎಷ್ಟೋ ತಗೋತಾರೆ, ಅಷ್ಟು ಅವ್ರಿಗೆ ಕೊಟ್ಟು ನನ್ನ ಕ್ಲಾಸನ್ನು ಸಂಪೂರ್ಣವಾಗಿ ಕೇಳಿ. 1 ಇಯರ್ ವ್ಯಾಲಿಡಿಟಿ ಹೆಂಗನ ಕೇಳಿ ಸರ್. ಈ ದಯವಿಟ್ಟು ಇದನ್ನು ತಾವು ನೆನಪಲ್ಲಿ ಇಟ್ಕೊಳ್ಳಿ. ವಿಶೇಷವಾಗಿರ್ತಕ್ಕಂಥ ಸೂಚನೆ, ಈ ಆಫರ್ ಇರ್ತಕ್ಕಂಥದ್ದು ಫ್ರೀ ಕೊಡ್ತಕ್ಕಂಥದ್ದು 3 ದಿನ ಅಷ್ಟೇ. 3 ದಿನದೊಳಗಡೆ ನೀವು ತಗೋಬೇಕು. 1 ಇಯರ್ವರೆಗೂ ಎಲ್ಲಿ ಎಷ್ಟು ದಿನ ಬೇಕಾದ್ರೂ ಕೇಳಿ, ತೊಂದರೆ ಇಲ್ಲ. 3 ಡೇಸ್ ಒಳಗಡೆ ಇದನ್ನು ತಗೊಳ್ಳಿ. ಯಾವಾಗ? ಆಗಸ್ಟ್, ಸಾರಿ, ಇದು ಅಕ್ಟೋಬರ್ ಆಯ್ತಲ್ವ, November 1, November 2, November 3, November 1, November 2, November 3, ಈ 3 ದಿನ ಮಾತ್ರ ಈ ಅವಕಾಶ ಇದೆ, ದಯವಿಟ್ಟು ತಗೊಳ್ಳಿ. ಅದಾದಮೇಲೆ ಸರ್ ನಾನು ನೋಡಲಿಲ್ಲ ಸರ್, ವಿಡಿಯೋ ಲೇಟಾಗಿ ಸಿಕ್ತು ಸರ್, ದಯವಿಟ್ಟು ನಮ್ಗೆ ಅದಾದ್ಮೇಲೆ ಕೇಳಬೇಡಿ. ಯಾಕೆಂದರೆ ಒಂದು ಕ್ಲಾಸಸ್ಸನ್ನು ಮಾಡಲಿಕ್ಕೆ ಫ್ಯಾಕಲ್ಟೀಸ್ ಚಾರ್ಜು ಇಲ್ಲ ಸ್ಟುಡಿಯೋ ಚಾರ್ಜು ಅದು ಇದು 1 ಅವರ್ಗೆ ಒಂದು 4,000 ಖರ್ಚು ಬರುತ್ತೆ 1 ಅವರ್ಗೆ.
ಈಗ ಫ್ಯಾಕಲ್ಟಿ ಬೇರೆ ಕಡೆ ಹೋಗಿ ಪಾಠ ಮಾಡಿದ್ರೆ 2000 ರೂಪಾಯಿ ಚಾರ್ಜ್ ಮಾಡ್ತಾರೆ. ಆಮೇಲೆ ಸ್ಟುಡಿಯೋ, ಅವ್ರ ಊಟ, ಅವ್ರು ಇಲ್ಲಿ ಕರ್ಕೊಂಬರೋದು, ಇದೆಲ್ಲ ಇರುತ್ತೆ 1 ಅವರ್ಗೆ. ಅಷ್ಟೆಲ್ಲ ಇದ್ರೂ ಕೂಡ ಇದು ಫ್ರೀ ಗೂಡ್ಸ್ ಅಲ್ಲ, ಫ್ರೀ ಆಫ್ ಚಾರ್ಜ್ ಗೂಡ್ಸ್. ನಿಮಗೆ ಉಚಿತವಾಗಿ ಕೊಡ್ತಿದ್ರೆ ಉಚಿತ ಸರಕು ಅಲ್ಲ. ಉಚಿತ ಸರಕು ಅಂದ್ರೆ ಅದಕ್ಕೆ ಮಾಡ್ಲಿಕ್ಕೂ ರೆಡಿ ಮಾಡ್ಲಿಕ್ಕೂ ಏನು ತಗಲಲ್ಲ ವೆಚ್ಚ. ಬಟ್ ನಾವು ಇದಕ್ಕೆ ರೆಡಿ ಮಾಡ್ಲಿಕ್ಕೆ ವೆಚ್ಚ ತಗಲಿದೆ, ಬಟ್ ಆ ವೆಚ್ಚವನ್ನು ನಿಮಗೆ ಚಾರ್ಜ್ ಮಾಡ್ತಿಲ್ಲ. ಹಂಗಾಗಿ ಫ್ರೀ ಆಫ್ ಚಾರ್ಜ್ ಗೂಡ್ಸ್, ಓಕೆನಾ? ಸೊ ದಯವಿಟ್ಟು ಯುಟಿಲೈಸ್ ಮಾಡ್ಕೊಳ್ಳಿ. ಸರ್ ನಾನು ಆಲ್ರೆಡಿ ಎಕನಾಮಿ ತಗೊಂಡಿದ್ದೀನಿ ಸರ್, ಬೇರೆ ಸಬ್ಜೆಕ್ಟ್ ನನಗೆ ಕೊಡಿ ಅಂದರೆ ಕೊಡಲ್ಲ. ಯಾರು ತಗೊಂಡಿದ್ದೋ ಅವ್ರು ತಗೊಳ್ಳಿ ಬಿಡಿ. ತಮಗೆ ನಾನು ಆಲ್ರೆಡಿ ಎಕನಾಮಿ ತಗೊಂಡಿದ್ದೀನಿ ಸರ್, ನಮಗಿದು ಇದು ಯೂಸ್ ಆಗಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟು ಗಿಫ್ಟನ್ನು ಕೊಡ್ತೀನಿ, ಅದು ನಿಮ್ಗೆ ಯೂಸ್ ಆಗ್ಬೋದು. ಯಾರಿಗೆ ಏನೇನು ಯೂಸ್ ಆಗುತ್ತೋ ಅದು ಯೂಸ್ ಮಾಡ್ಕೊಳ್ಳಿ. ಸರ್ ಎಲ್ಲ ಕೊಡಿ ಅಂದರೆ ಕೊಡ್ಲಿಕ್ಕಾಗಲ್ಲ. ತಿಂಗಳಿಗೆ ಆ ಚಾರ್ಜು, ಈ ಚಾರ್ಜು, ಆ ಬಾಡಿಗೆ, ಈ ಬಾಡಿಗೆ, ಆ ಆಫೀಸ್ ಬಾಡಿಗೆ, ಈ ರೆಂಟ್ ಬಾಡಿಗೆ, ಆ ಕಮಿಷನ್, ಅದು ಇದು ಎಲ್ಲ ಸೇರಿ 2 ಲಕ್ಷ ರೂಪಾಯಿ ಮೇಲೆ ಆಗುತ್ತೆ. ಸೊ ಇಷ್ಟೆಲ್ಲ ಖರ್ಚು ಕಟ್ಟಲಿಕ್ಕೆ ನಾನು ಕೂಡ ರೈತರ ಮನೆಯಿಂದ ಬಂದಿರತಕ್ಕಂಥವ್ನು. ಸೊ ದಯವಿಟ್ಟು ಕೊಟ್ಟಿರ್ತಕ್ಕಂಥದ್ದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಅಂಡ್ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಓನ್ಲಿ 3 ಡೇಸ್. ಆಮೇಲೆ ನನಗೆ ನೀವೇನು ಹೇಳಿದ್ರು ನಾನು ಕೇಳಲ್ಲ. Prem's Classes ಅಂತಕ್ಕಂಥ ಆ್ಯಪು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ, ಕೇಳಿ. Thank you so much. Bye, see you.